ಕೆಆರ್ಪೇಟೆ ತಾಲೂಕು ಕಿಕ್ಕೇರಿ ಹೋಬಳಿಯ ಮಾದಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹರಳಹಳ್ಳಿ ವಿಶ್ವನಾಥ್ ಅವರು, ಟಿಎಪಿಸಿಎಂಎಸ್ ಅಧ್ಯಕ್ಷರು ಬಿಎಲ್ ದೇವರಾಜು ಅವರು ಹಾಗೂ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳು ಡಾಕ್ಟರ್ ರಾಮಕೃಷ್ಣೇಗೌಡರು ಅವರ ಸಮ್ಮುಖದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಂಘಟನಾ ಕಾರ್ಯಕ್ರಮ ಜರುಗಿತು. ನಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹರಳಹಳ್ಳಿ ವಿಶ್ವನಾಥ್ ಅವರು ಮಾತನಾಡಿ, ನೂರ ಮೂವತ್ತೊಂಬತ್ತು ಕಾಂಗ್ರೆಸ್ ಸಂಸ್ಥಾಪನಾ ದಿನವನ್ನು ನೆನಪಿಸಿಕೊಂಡು ಕಾಂಗ್ರೆಸ್ ಪಕ್ಷವು ಮಹಾತ್ಮ ಗಾಂಧೀಜಿ, ನೆಹರು, ಇಂದಿರಾ ಗಾಂಧಿ, ಸರ್ದಾರ್ ವಲ್ಲಭಾಯ್ ಪಟೇಲ್, ಬಿಆರ್ ಅಂಬೇಡ್ಕರ್ ಆದಿಯಾಗಿ ಮಲ್ಲಿಕಾರ್ಜುನ ಖರ್ಗೆ ತನಕ ಕಾಂಗ್ರೆಸ್ ಪಕ್ಷ ಹಲವಾರು ಯೋಜನೆಗಳನ್ನು ಜನಗಳಿಗೆ ತಲುಪಿಸಿದೆ. ಹೀಗಾಗಿ ಕಾಂಗ್ರೆಸ್ ಶಕ್ತಿ ಈ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ, ಕಾಂಗ್ರೆಸ್ ಪಕ್ಷ ಬಂದರೆ ದೇಶದ ಸರ್ವ ಜನಾಂಗಕ್ಕೂ ಅಧಿಕಾರ ಬಂದಂತೆ ಎಂದು ತಿಳಿಸುತ್ತಾ ನೆರೆದಿದ್ದ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅಭಿನಂದನೆಯನ್ನು ತಿಳಿಸಿ, ಮಂಡ್ಯ ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷವು ಜಯಗಳಿಸಿದ್ದು, ಕೆಆರ್ಪೇಟೆ ತಾಲೂಕಿನಲ್ಲಿ ಮಾತ್ರ ನಮ್ಮ ಪಕ್ಷದ ಅಭ್ಯರ್ಥಿ ಕಡಿಮೆ ಅಂತರದಲ್ಲಿ ಸೋತಿದ್ದಾರೆ.
ಹೋಗುತ್ತೆ ಅನ್ನೋ ಉದ್ದೇಶಕ್ಕೆ ನಾನು ಇಲ್ಲಿಗೆ ಬಂದಿದ್ದೀನಿ. ಸಂಘಟನೆ ಮುಖಾಂತರ ಪ್ರತಿಯೊಂದರಲ್ಲಿ ನಿಮ್ಮ ಕುಂದುಕೊರತೆಗಳನ್ನು ಆಲಿಸ್ಕೊಂಡು ನಾವು ಕೆಲಸನೂ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಲಿಕ್ಕೆ ಜೊತೆಗೆ ನೀವು ಯಾರೂ ಯೋಚನೆ ಮಾಡಬಾರ್ದು.
ಇದನ್ನು ಮುಂಬರುವ ಲೋಕಸಭೆ, ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕು ಪಂಚಾಯತ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಲಿಸಲು ಮೂಲಕ ಪಕ್ಷದ ಶಕ್ತಿಯನ್ನು ಹೆಚ್ಚಿಸಿ ತಾಲೂಕಿನಲ್ಲೂ ಕಾಂಗ್ರೆಸ್ ಪಕ್ಷವು ಗಟ್ಟಿಯಾಗಿದೆ ಎಂಬುದನ್ನು ತೋರಿಸಬೇಕಾದ ಅಗತ್ಯವಿದೆ.
ಎಮ್ ಎಲ್ ಎ ಇಲ್ಲ ನಮ್ಮ ಭಾಗದಲ್ಲಿ, ನಮಗೆ ಅಧಿಕಾರ ಇಲ್ಲ, ಎಮ್ ಎಲ್ ಎ ಇಲ್ಲ ಅಂತ ಯೋಚನೆ ಮಾಡೋ ಅಂಥದ್ದು ಸಮಯ ಬೇಡ. ದೇವರಾಜಣ್ಣವ್ರು ಅವಾಗಲೇ ಹೇಳಿದ್ರು, ನನ್ನ ಮನೆಗೆ ಯಾರು ಬಂದರು ಮನೆಗೆ ಬರೋದೇನು ಬೇಕಾಗಿಲ್ಲ, ಅವ್ರ ನಂಬರ್ ತೊಗೊಂಡು ಇಲ್ಲ ನನ್ನ ನಂಬರ್ ತೊಗೊಳ್ಳಿ, ತಗೊಂಡು ನೀವು ಎಷ್ಟೊತ್ತಲ್ಲಿ ಏನು ಫೋನ್ ಮಾಡಿದ್ರು ನಾನು ಅಟೆಂಡ್ ಮಾಡಲಿಕ್ಕೆ ರೆಡಿಯಾಗಿರ್ತೀನಿ.
ಇದಕ್ಕೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ನಮ್ಮ ಕಾಂಗ್ರೆಸ್ ಪಕ್ಷದ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಸರ್ಕಾರವು ಮಾಡುತ್ತಿರುವ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಜನರಿಗೆ ಮನವರಿಕೆ ಮಾಡಿಕೊಡುವ ಮೂಲಕ ಪಕ್ಷದ ಸಂಘಟನೆಯಲ್ಲಿ ತೊಡಗಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ಪಿ ಡಿ ಒ ವಿಚಾರವಾಗಿರ್ಬೋದು, ಸೆಕ್ರೆಟ್ರಿ ವಿಚಾರವಾಗಿರ್ಬೋದು, ಕೆ ಇ ಬಿ ವಿಚಾರ ಆಗಿರ್ಬೋದು, ಪೊಲೀಸ್ ಸ್ಟೇಷನ್ ಇರ್ಬೋದು, ಪ್ರತಿಯೊಂದು ಕೆಲಸಗಳನ್ನು ನಾನು ಮಾಡಿಕೊಡ್ತೀನಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಕಾಂಗ್ರೆಸ್ ಪಕ್ಷವು ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಏಕೈಕ ಪಕ್ಷವಾಗಿದೆ.
ಜೊತೆಗೆ ಗ್ರ್ಯಾಂಟ್ ವಿಚಾರಕ್ಕೆ ಸುಮಾರು ಜನ ಡಿಸ್ಕಷನ್ ಮಾಡಿದ್ರು.
ಬ್ರಿಟಿಷರು ಬಿಟ್ಟು ಹೋದ ಪಾಳು ಭೂಮಿಯಂತಿದ್ದ ಭಾರತ ದೇಶವನ್ನು ಅಭಿವೃದ್ಧಿ ಮಾಡಿದ ಕಾಂಗ್ರೆಸ್ ಪಕ್ಷದಾಗಿದೆ.
ಕೆಲವಾರು ಗೃಹಲಕ್ಷ್ಮಿ ಇರ್ಬೋದು, ಪ್ರತಿಯೊಬ್ಬರ ಮನೆಗೆ ಎರಡೆರಡು ಸಾವಿರ ಬರ್ತಾ ಇದೆ.
ಬಡವರು, ದೀನದಲಿತರಿಗೆ, ಅಲ್ಪಸಂಖ್ಯಾತರಿಗೆ ಸಾಮಾಜಿಕ ನ್ಯಾಯ ಒದಗಿಸುವಲ್ಲಿ ಕಾಂಗ್ರೆಸ್ ಪಕ್ಷದ ಸದೃಢಗೊಳಿಸಬೇಕಾದ ಅಗತ್ಯವಿದೆ ಎಂದು ಟಿಎಪಿಸಿಎಂಎಸ್ ಎಸ್ಬಿಎಲ್ ದೇವರಾಜು ಅವರು ತಿಳಿಸಿದರು.
ಗೃಹಜ್ಯೋತಿ ಇರ್ಬೋದು, ಪ್ರತಿಯೊಬ್ಬರ ಮನೆಗೆ ಕರೆಂಟ್ ಸಿಗ್ತಾ ಇದೆ. ಅದ್ರ ಜೊತೆಗೆ ಅಕ್ಕಿ ಸಿಗ್ತಾ ಇದೆ. ಯುವ ನಿಧಿ ನಿನ್ನೆಯಿಂದ ಲಾಂಚ್ ಆಗಿದೆ, ಅದನ್ನು ಕೊಡ್ತಾ ಇದ್ದಾರೆ. ಇದ್ರ ವ್ಯತ್ಯಾಸದಿಂದ ನಮಗೆ ಗ್ರ್ಯಾಂಟ್ಗಳು ಬರ್ತಾ ಇಲ್ಲ ಸುಮಾರು.
ಈ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆಯ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳಾದ ಡಾಕ್ಟರ್ ರಾಮಕೃಷ್ಣೇಗೌಡರು, ಪಂಚಾಯತ್ ಸದಸ್ಯರಾದ ವೆಂಕಟೇಶ್ ಶೆಟ್ಟಿ, ಅರುಣ್ ಕುಮಾರ್, ಸೊಸೈಟಿ ನಿರ್ದೇಶಕರಾದ ಅಶೋಕ್ ಹಾಗೂ ಮುಖಂಡರಾದ ಪುಟ್ಟರಾಜು, ಅಶ್ವಥ್ ಸಿದ್ದೇಗೌಡ, ಮಧುಚಂದ್ರ, ವಸಂತ್ ಕುಮಾರ್, ರವಿ ಇನ್ನು ಮುಂತಾದ ವಿವಿಧ ಗ್ರಾಮಗಳ ಹಿರಿಯ ಕಾಂಗ್ರೆಸ್ ಮುಖಂಡರು ಹಾಗೂ ಯುವ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಅದನ್ನು ಕೆಲವರನ್ನ ಹತ್ರ ಮಾತಾಡಿದೆ, ಹಣ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ನೀವು ಇಷ್ಟಿಷ್ಟು ಕೋಟಿ ಬಂಡವಾಳ ಹಾಕ್ಕೊಂಡು ನಿಮ್ಮ ಎಮ್ ಎಲ್ ಎ ಫಂಡ್ಸು, ಮಿನಿಸ್ಟ್ರು ಫಂಡ್ನ ಉಪಯೋಗಿಸ್ಕೊಂಡು ಇದನ್ನು ಒಂದು ಸ್ವಲ್ಪ ಕೊಡಿ ಅಂತ ನಾನು ಕೇಳ್ಕೊಂಡೆ. ದೇವರಾಜಣ್ಣವ್ರು ಹೇಳಿದ್ದೀನಿ ಆ ವಿಚಾರವಾಗಿ. ಹಂಗಾಗಿ ಅವರು ಫೆಬ್ರವರಿ ತನಕ ಕಾಯಿ, ಫೆಬ್ರವರಿ ಆದಮೇಲೆ ನಿಮ್ಮ ಕ್ಷೇತ್ರಕ್ಕೆ ಗ್ರ್ಯಾಂಟ್ ಕೊಡಿಸ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ಗ್ರ್ಯಾಂಟ್ ವಿಚಾರವಾಗಿಯೂ ಕೂತ್ಕೊಂಡು ನಾವು ಮಾತಾಡ್ತೀವಿ. ಆದರೆ ಒಂದು ಲೆಟ್ರ್ ಮುಖಾಂತರ ಗ್ರಾಮಸ್ಥರು ಸೈನ್ ಮಾಡಿಸ್ಬಿಟ್ಟು ಕೊಡಿ. ನಮಗೂ ಹಲವಾರು, ದೇವರಾಜಣ್ಣಗೂ ನನಗೂ ಹಲವಾರು ಮಿನಿಸ್ಟ್ರುಗಳು ಗೊತ್ತಿದ್ದಾರೆ. ಸತೀಶ್ ಜಾರಕಿಹೊಳಿ ಪಿ ಡಬ್ಲ್ಯೂ ಡಿ ಮಿನಿಸ್ಟ್ರಿಂದ, ಕರ ಪ್ರಿಯಾಂಕ್ ಖರ್ಗೆ ಅವರು ಪಿ ಆರ್ ಡಿ ಮಿನಿಸ್ಟ್ರ್ ಇದ್ದಾರೆ, ನಮ್ಮ ಇವರು ಇದ್ದಾರೆ. ಅವ್ರ ಮುಖೇನ ಯಾವುದಾದ್ರೂ ಸರಿ ನಿಮಗೆ ಗ್ರ್ಯಾಂಟ್ ಕೊಡೋದಿಲ್ಲ ಅಂತಲ್ಲ, ಸರ್ವತೋ ಅಭಿಮುಖವಾಗಿ ಏನು ಅಭಿವೃದ್ಧಿ ಕೆಲಸಗಳು ಆಗಬೇಕೋ ಆ ಬಾ ಅದನ್ನು ಈ ಭಾಗಕ್ಕೆ ತಂದು ಕೊಡ್ತೀವಿ ಅಂತ ಹೇಳ್ತಾ ಇಲ್ಲಿಗೆ ಕರೆಸಿ ನನ್ನನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ತಮಗೆಲ್ಲರಿಗೂ ವಂದಿಸ್ತಾ, ಇನ್ನು ಮುಂದೆ ನನ್ನ ನಂಬರ್ನ ನಾನು ಕೊಟ್ಟಿರ್ತೀನಿ. ಇಲ್ಲಿ ತುಂಬ ಜನರ ಹತ್ರ ಇದೆ ನನ್ನ ನಂಬರು, ತಗೊಳ್ಳಿ, ನಂಬರ್ ತಗೊಳ್ಳಿ, ಮಾತಾಡಿ, ಎಷ್ಟೊತ್ತಲ್ಲಿ ಬೇಕಾದ್ರೂ ಮಾಡಿ. ಈ ವಿಚಾರನ ಯೋಗಿ.